Suddi9.
ಇಂದು ಜುಲೈ 26. ಈ ದಿನವನ್ನ ಯಾರೊಬ್ಬ ಭಾರತೀಯನೂ ಕೂಡ ಮರೆಯೋ ಮಾತೇ ಇಲ್ಲ. ಯಾಕಂದ್ರೆ ಇಂದು ಕಾರ್ಗಿಲ್ ವಿಜಯ ದಿವಸ. ಇಂದಿಗೆ 25 ವರ್ಷಗಳ ಹಿಂದೆ ಅಂದ್ರೆ 1999ರಲ್ಲಿ ನಮ್ಮ ಭಾರತದ ವೀರ ಯೋಧರು ನಮ್ಮ ಶತ್ರು ದೇಶವಾದ ಪಾಕಿಸ್ತಾನದ ವಿರುದ್ಧ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಭಾರತ ಮಾತೆಗೆ ಗೆಲುವು ತಂದುಕೊಟ್ಟ ದಿನ. ಭಾರತಾಂಬೆಯ ವಿಜಯಕ್ಕಾಗಿ ಮಹಾನ್ ತ್ಯಾಗಗಳನ್ನ ಮಾಡಿದ ವೀರ ಯೋಧರ ನೆನಪಿಗಾಗಿ ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸಲಾಗುತ್ತದೆ. ಜುಲೈ 26ರಂದು ಭಾರತ ತನ್ನ ಆಪರೇಷನ್ ವಿಜಯ್ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿತ್ತು. ಭಾರತೀಯ ಸೇನೆ ಪಾಕಿಸ್ತಾನಿ ಸೇನೆ ಮತ್ತು ಪಾಕಿಸ್ತಾನದ ಭಯೋತ್ಪಾದಕರು ವಶಪಡಿಸಿಕೊಂಡಿದ್ದ ಭಾರತದ ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯ ಭಾಗಗಳನ್ನ ಮರಳಿ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾದ ದಿನ. ಕಾರ್ಗಿಲ್ ಯುದ್ಧ ಹೇಗೆ ಪ್ರಾರಂಭ ಆಯಿತು ಅನ್ನೋದಕ್ಕೆ ಚಿಕ್ಕ ಮಾಹಿತಿ ಇಲ್ಲಿದೆ. ನಮಗೆಲ್ಲರಿಗೂ ಗೊತ್ತೇ ಇದೆ, ಪಾಕಿಸ್ತಾನದವರಿಗೆ ನಮ್ಮ ಭಾರತದ ಕಾಶ್ಮೀರವನ್ನ ವಶಪಡಿಸಿಕೊಳ್ಳಬೇಕೆಂಬ ಕೆಟ್ಟ ಹಠ ಮೊದಲಿನಿಂದಲೂ ಇದ್ದೇ ಇತ್ತು. ಅದಕ್ಕಾಗಿ ಹಲವಾರು ಬಾರಿ ಯುದ್ಧ ನಡೆದದ್ದೂ ಇದೆ, ಈಗಲೂ ನಡೀತಾನೇ ಇದೆ. ಆದರೆ ಅಂದು 1999ರ ಫೆಬ್ರವರಿ ತಿಂಗಳಲ್ಲಿ ಎರಡು ದೇಶಗಳು ಶಾಂತಿ ಮತ್ತು ಸ್ಥಿರತೆಯನ್ನ ವೃದ್ಧಿಸುವ ಸಲುವಾಗಿ ಭಾರತ ಮತ್ತು ಪಾಕಿಸ್ತಾನಗಳು ಲಾಹೋರ್ ಒಪ್ಪಂದಕ್ಕೆ ಸಹಿ ಹಾಕಿದವು. ಅಷ್ಟೇ ಅಲ್ಲದೆ ಈ ಒಪ್ಪಂದದ ಮೂಲಕ ಕಾಶ್ಮೀರ ಸಮಸ್ಯೆಗೆ ಶಾಂತಿಯುತವಾದ ಪರಿಹಾರವನ್ನ ಕಂಡುಕೊಳ್ಳುವ ನಿರ್ಧಾರವನ್ನ ಈ ಒಪ್ಪಂದದ ಮೂಲಕ ತೀರ್ಮಾನಿಸಿತ್ತು. ಆದ್ರೆ ಹುಟ್ಟುಗುಣ ಸುಟ್ರು ಹೋಗಲ್ಲ ಅನ್ನೋ ಹಾಗೆ ಪಾಕಿಸ್ತಾನಿ ಯೋಧರು ಮತ್ತು ಭಯೋತ್ಪಾದಕರು ಕಾರ್ಗಿಲ್ ಜಿಲ್ಲೆಯ ಲೈನ್ ಆಫ್ ಕಂಟ್ರೋಲ್ ಅಂದ್ರೆ LOC ದಾಟಿ ಭಾರತದ ಗಡಿಯೊಳಗೆ ಪ್ರವೇಶಿಸುತ್ತಾರೆ. ಅಂದು ಅಪಾರ ಸಂಖ್ಯೆಯಲ್ಲಿ ಪಾಕಿಸ್ತಾನಗಳು ಒಳನುಸುಳಿ ಕಾರ್ಗಿಲ್ ಪ್ರದೇಶದ ಎತ್ತರದ ಜಾಗಗಳನ್ನ ವಶಪಡಿಸಿಕೊಂಡು ಕಾಶ್ಮೀರ ಮತ್ತು ಲಡಾಖ್ ನಡುವಿನ ಸಂಪರ್ಕವನ್ನ ತುಂಡರಿಸಿ ಸಮಸ್ಯೆ ಸೃಷ್ಟಿಸಬೇಕೆಂಬ ದುರುದ್ದೇಶವನ್ನ ಹೊಂದಿದ್ದರು. ಇವರು ಭಾರತದ ಒಳನುಸುಳಿ ಸಂಚು ರೂಪಿಸಿದ ವಿಷಯ ಮೇ ತಿಂಗಳಲ್ಲಿ ಭಾರತದ ಗಮನಕ್ಕೆ ಬರುತ್ತೆ. ಅಂದು ವಿಷಯ ತಿಳಿದ ಭಾರತ ಸರ್ಕಾರ ತೆಗೆದುಕೊಂಡ ಮಹತ್ತರವಾದ ನಿರ್ಧಾರವೇ ಆಪರೇಷನ್ ವಿಜಯ್. ಅಂದು ಪಾಕಿಗಳನ್ನ ಭಾರತದಿಂದ ಹೊರಗಟ್ಟಲು ಆಪರೇಷನ್ ವಿಜಯ್ ಕಾರ್ಯಾಚರಣೆಗೆ ಚಾಲನೆ ನೀಡಿತು. ಇದು ಮುಂದೆ ಕಾರ್ಗಿಲ್ ಯುದ್ಧದ ಸ್ವರೂಪವನ್ನ ಪಡೆದುಕೊಂಡು ಪಾಕಿಗಳನ್ನ ಸದೆಬಡಿಯುವಲ್ಲಿ ಕಾರಣವಾಗುತ್ತೆ.
ಕಾರ್ಗಿಲ್ ಯುದ್ಧವು 1999ರ ಮೇ ತಿಂಗಳಿಂದ ಜುಲೈ ತನಕ ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯಲ್ಲಿ ಮತ್ತು LOC ಎನ್ನುವ ಪರ್ವತ ಪ್ರದೇಶಗಳಲ್ಲಿ ಸುಮಾರು 2 ತಿಂಗಳ ಕಾಲ ಭೀಕರವಾದ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಭಾರತೀಯ ವೀರ ಯೋಧರು ಪಾಕಿಸ್ತಾನಿಗಳನ್ನ ಸದೆಬಡಿದು ಓಡಿಸುವಲ್ಲಿ ಯಶಸ್ವಿಯಾದರು ಹಾಗೂ ಈ ಯುದ್ಧದಲ್ಲಿ ಪಾಕಿಸ್ತಾನದವರು ಅಪಾರ ನಷ್ಟವನ್ನು ಅನುಭವಿಸುತ್ತಾರೆ. ಅಷ್ಟೇ ಅಲ್ಲದೆ ಯುದ್ಧದಲ್ಲಿ ಭಾರತ ಮಾತೆ ಜಯಭೇರಿ ಬಾರಿಸುತ್ತಾಳೆ. ಈ ಕಾರ್ಗಿಲ್ ಯುದ್ಧದಲ್ಲಿ ಭಾರತದ 527 ಯೋಧರು ವೀರಮರಣವನ್ನು ಹೊಂದುತ್ತಾರೆ ಹಾಗೂ 1363 ಯೋಧರು ಗಾಯಗೊಳ್ತಾರೆ. ಇಂದಿಗೆ ಕಾರ್ಗಿಲ್ ಯುದ್ಧ ನಡೆದು 25 ವರ್ಷ ಕಳೆದಿದೆ. ಇಂದು ಕಾರ್ಗಿಲ್ ವಿಜಯ ದಿವಸ ಆಚರಣೆಯ ಸಲುವಾಗಿ ಭಾರತದ ಪ್ರಧಾನಮಂತ್ರಿ ಮೋದಿಯವರು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ರಕ್ಷಣಾ ಸಚಿವ ರಾಜನಾಥ ಸಿಂಗ್ ಅವರು ಲಡಾಖ್ಗೆ ಭೇಟಿ ನೀಡಿ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಹೋರಾಡಿ ವೀರಮರಣ ಹೊಂದಿದ ಯೋಧರ ಸ್ಮಾರಕಕ್ಕೆ ಗೌರವ ನಮನ ಸಲ್ಲಿಸಿದರು. ನಂತರ ಅಲ್ಲಿರುವ ಮ್ಯೂಸಿಯಂಗೆ ಭೇಟಿ ನೀಡಿದ ಪ್ರಧಾನಮಂತ್ರಿಗಳು ಹುತಾತ್ಮ ಯೋಧರ ಛಾಯಾಚಿತ್ರಗಳನ್ನು ವೀಕ್ಷಿಸಿ ಅವರಿಗೆ ಗೌರವ ಸಲ್ಲಿಸಿದರು ಹಾಗೂ ಕಾರ್ಗಿಲ್ ಯುದ್ಧ ಸಂದರ್ಭದಲ್ಲಿ ಯೋಧರು ಬಳಸಿರುವ ಮಿಲಿಟರಿ ಉಪಕರಣಗಳು ಮತ್ತು ಭಾರತೀಯ ಸೇನೆಯ ಯುದ್ಧ ಸಲಕರಣೆಗಳನ್ನು ವೀಕ್ಷಿಸಿದರು. ಮತ್ತೊಮ್ಮೆ ಭಾರತಾಂಬೆಯ ರಕ್ಷಣೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಸಿದ ವೀರ ಯೋಧರಿಗೆ ಭಾರತೀಯರ ಕಡೆಯಿಂದ ಕೋಟಿ ಕೋಟಿ ನಮನಗಳು.
Suddi9 YouTube channel ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ9.